ಬ್ಯಾಂಗ್ಳೂರಲ್ಲಿ ಇದೀವಿ ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ವಿಧಾನಸೌಧಾಗ ಹೋಗಿರ್ತಾರೆ. ಆದ್ರೆ ವಿಧಾನಸೌಧ ಆಚೆಗಡೆಯಿಂದಾನೇ ಎಲ್ಲರೂ ನೋಡ್ಕೊ ಬರ್ತಾರೆ, ಒಳಗಡೆ ಯಾರು ಎಂಟ್ರಿ ಮಾಡಿರಲ್ಲ. ಆದ್ರೆ ಇವಾಗ ಏನ್ ಮಾಡವ್ರೆ, ಒಳಗಡೆನು ಎಂಟ್ರಿ ಮಾಡಕ್ ಬಿಡ್ತಾವ್ರೆ. ನಾವ್ ಒಳಗಡೆ ಹೋಗಿ ನೋಡೋಣ. ಫಸ್ಟ್ ಟೈಮ್ ನಾನು ಒಳಗಡೆ ಹೋಗ್ತಾ ಇರೋದು, ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ. ನೀನ್ ಹೋಗಿದ್ಯಾ ಗಣೇಶ್? ಅಂದ್ರೆ ಇವಂದ್ ಇಬ್ಬರದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇರುತ್ತೆ. ಒಳಗಡೆ ನೋಡೋಣ ಯಾವ ತರ ಇರುತ್ತೆ. ಅದು ನಮಗೂ ಗೊತ್ತಿದ್ದಿಲ್ಲ ಅದು ಒಳಗಡೆ ಎಂಟ್ರಿ ಕೊಡ್ತಾರಂತ. ಇವಾಗ ಇವಾಗ ರೀಲ್ಸ್ ಅಲ್ಲಿ ನೋಡ್ದೆ ನಾನು, ಒಳಗಡೆ ಎಂಟ್ರಿ ಬಿಡ್ತಾರಂತ, ಅದಕ್ಕೆ ಹೋಗ್ತಾ ಇರೋದು. ಇನ್ನೇನು ಇನ್ನೊಂದ್ ಎರಡ್ ಸ್ಟಾಪ್ ಇದೆ, ಹಾಗಿದೆ ಇಳ್ಕೊಂಡ್ ನೋಡೋಣ. ಜಸ್ಟ್ ಇಲ್ದ್ರಿ ವಿಧಾನಸೌಧ ಹತ್ರ. ಇಲ್ಲಿ ನಿಮ್ಗೆ ಇನ್ನೊಂದ್ ತೋರಿಸ್ತೀನಿ, ಇದಿದೆಯಲ್ಲ ಇದನ್ನ ಅವ್ನು ವಿಧಾನಸೌಧ ಅನ್ಬಿಟ್ಟು ಒಳಗಡೆ ಹೋಗಕ್ ಟ್ರೈ ಮಾಡ್ತಾ ಇದ್ದಾನೆ. ಆಮೇಲೆ ಮುಂದೆ ಬಂದ್ರೆ ಇದು ವಿಧಾನಸೌಧ ಪಕ್ಕದಲ್ಲೇ ಇದೆಯಲ್ಲ, ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗ್ಬಿಡುತ್ತೆ. ಅಂದ್ರೆ ವಿಧಾನಸೌಧ, ಇದು ವಿಧಾನಸೌಧ ನೋಡಿ ಎಷ್ಟು ಚೆನ್ನಾಗಿದೆ ದೂರದಿಂದಾನೆ. ಅಲ್ಲಿ ನಾವು ಯಾವುದೇ ಏರಿಯಾಗ ಹೋಗೋ ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಗಲೀಜಿರುತ್ತೆ. ಆದ್ರೆ ಇಲ್ಲಿ ವಿಧಾನಸೌಧ ಏರಿಯಾ ಕಡೆ ಈ ಕಡೆ ಫುಲ್ ಸರೌಂಡಿಂಗ್ ಅಲ್ಲಿ ಒಂಚೂರು ಒಂದ್ ಪೇಪರ್ ಕೂಡ ಕಾಣಲ್ಲ, ಅಷ್ಟು ಕ್ಲೀನ್ ಮಾಡ್ಕೊಂಡು ಇಕ್ಕೋತಾರೆ. ಅಂದ್ರೆ ಟೂರಿಸ್ಟ್ ಪ್ಲೇಸ್ ಎಲ್ಲ ತುಂಬಾ ಜನ ಫಾರಿನ್ ಇಂದ ಬರ್ತಾರೆ, ಹತ್ರ ಇದ್ರ ಬರ್ತಾರೆ. ಮತ್ತೆ ನಾನು ತುಂಬಾ ನೋಡ್ತೀನಿ ಫಾರಿನರ್ಸ್ ಇರ್ತಾರಲ್ಲ ಸ್ಪೆಷಲಿ ಈ ತರ ಪ್ಲೇಸ್, ಒಳ್ಳೆ ಒಳ್ಳೆ ಪ್ಲೇಸ್ ಹೋಗೋದ್ ಬಿಟ್ಟು ಡೈರೆಕ್ಟ್ ಹೋಗ್ತಾರೆ ಮಾರ್ಕೆಟ್ ಮಾರ್ಕೆಟ್ ಆ ಕಡೆ ಈ ಕಡೆ ಹೋಗ್ಬಿಟ್ಟು ಗಬ್ಬು ಗಬ್ಬು ಪ್ಲೇಸ್ ತೋರಿಸ್ತಾರೆ. ಇಲ್ಲಿ ಬರ್ರಿ ವಿಧಾನಸೌಧ ತೋರ್ಸ್ರಿ, ಲಾಲ್ಬಾಗ್ ಹೋಗ್ರಿ, ಇನ್ನು ಬೇರೆ ಬೇರೆ ಪ್ಲೇಸಸ್ ಇದೆ ಅದೆಲ್ಲ ಹೋಗಿ ತೋರ್ಸಿ, ಚೆನ್ನಾಗಿರುತ್ತೆ. ಸರಿ, ಇಲ್ಲ ನಾರ್ಮಲ್ ಎಂಟ್ರಿ ಇಲ್ಲ ಅವ್ರು ನಿನ್ನೆ ಕ್ಲೋಸ್ ಆಗ್ಬಿಡ್ತಾ ಮತ್ತೆ ಯಾವಾಗ? ಅಂಕಲ್ ಇದು ನೆನ್ನೆ ವಿಡಿಯೋ ನೋಡಿದ್ದೆ, ಒಳಗಡೆ ಎಂಟ್ರಿ ಇತ್ತೆ ಅಂತ ಹೇಳಿದ್ರು.
ನಿನ್ನೆ ಲಾಸ್ಟ್ ಮೂರು ತಾರೀಕು ಮೂರು ದಿನ ಇತ್ತು.
ನಿನ್ನೆನಾ? ಅಷ್ಟೇನಾ? ಮೂರ್ ದಿನ, ಮೂರನೇ ತಾರೀಕು ಲಾಸ್ಟು, ಇವಾಗಿಲ್ಲ. ಅಯ್ಯೋ, ಅದು ವಿಡಿಯೋ ನೋಡ್ಬಿಟ್ಟು ಬಂದಿದ್ರಿ ಎಂಟ್ರಿ ಇರುತ್ತಂತ.
ಪೇಪರ್ ಪೇಪರ್ ನೋಡ್ಬಾರ್ದು, ಪೇಪರ್ ನೋಡಿದ್ರೆ ಗೊತ್ತಾಗಿರೋದು.
ಹಾ, ಪೇಪರಲ್ಲಿತ್ತಾ?
ಹಾಂ, ಮೂರನೇ ತಾರೀಕು ಲಾಸ್ಟ್. ಇವತ್ತಿನ ಅಸೆಂಬ್ಲಿ.
ಓಕೆ, ಅವರೆಲ್ಲ ಹೋಗ್ತಾರೆ ಸ್ಟೂಡೆಂಟ್ಸ್.
ಅವರು ಸ್ಕೂಲ್ ಹುಡುಗರು, ಸ್ಕೂಲ್ ಸ್ಕೂಲ್ ಎಂಟ್ರಿ ಮಾಡಿರುತ್ತೆ, ಕರ್ಕೊಂಡಿದ್ದಾರೆ. ಬುಕ್ಸ್ ಸ್ಟಾಲ್ ಇಲ್ಲ ಬಿಡಿ.
ಓಕೆ, ಅವರು ಸರ್ ಹೇಳಿದ್ರು ಒಂದರಿಂದ ಮೂರನೇ ತಾರೀಕು ತನಕ ಓಪನ್ ಇತ್ತು, ಅವಾಗ ನಾವು ಎಂಟ್ರಿ ಆಗ್ಬೋದಿತ್ತು. ಇವತ್ತು ನಾಲ್ಕನೇ ತಾರೀಕು. ನಾವು ನೋಡಿದ್ದು ರೀಲ್ಸ್ ಅಲ್ಲಿ ನೋಡಿದ್ದು, ಅವ್ನು ನಮ್ಗೆ ಏನು ಹೇಳೇ ಇಲ್ಲ ಮೂರ್ ದಿನ ಓಪನ್ ಅಂತ. ಅವ್ನು ಹೇಳ್ದ ಓಪನ್ ಇದೆ ಹೋಗಿ ನೋಡ್ಬೋದಂತ. ನಾವು ಏನೋ ಒಳಗಡೆ ಎಂಟ್ರಿ ಇರುತ್ತೆ ಅನ್ಬಿಟ್ಟು ಓಡ್ ಬಂದೆ. ಅವನೇನಾದ್ರು ಡೇಟ್ ಏನಾದ್ರು ಕರೆಕ್ಟ್ ಹೇಳಿದ್ರೆ ಬ್ರೋ ಒಂದರಿಂದ ಮೂರನೇ ತಾರೀಕು ಒಳಗಡೆ ಹೋದ್ರೆ ಮಾತ್ರ ಅಂತ. ನಾವು ಕರೆಕ್ಟ್ ಒಂದರಿಂದ ಮೂರನೇ ತಾರೀಕು ಒಳಗಡೆ ಬರ್ತಾ ಇದ್ವಿ. ನಾನೇನೋ ಐತೆ ಒಂದ್ ವೀಕ್ ಏನೋ ಇರುತ್ತೆ ಅನ್ಬಿಟ್ಟು ನಾಲ್ಕನೇ ತಾರೀಕು ಬಂದಿದ್ದೀವಿ.
ಜಾಸ್ತಿ ಯಾವತ್ತು ಸೋಷಿಯಲ್ ಮೀಡಿಯಾನ ನಂಬಕ್ ಹೋಗ್ಬೇಡಿ. ಎಲ್ಲಾದ್ರೂ ಪ್ಲೇಸ್ ಹೋಗ್ತಾ ಇದೀರಾ ಅಂದ್ರೆ ಆ ಫುಲ್ ಇನ್ಫಾರ್ಮೇಶನ್ ತಗೊಳ್ಳಿ. ಒಂದ್ ನಾಲ್ಕೈದು ವಿಡಿಯೋ ನೋಡ್ಬಿಟ್ಟು ಫುಲ್ ಇನ್ಫಾರ್ಮೇಶನ್ ತಗೊಂಡು ಹೋಗಿ. ನೀವು ಒಂದ್ ವಿಡಿಯೋನ ನೋಡ್ಬಿಟ್ಟು ಹೋಗ್ಬಿಟ್ರೆ ಪ್ರಾಬ್ಲಮ್ ನಿಮ್ಗೆ ನಿಮ್ಗೆ ಆಗುತ್ತೆ ಪ್ರಾಬ್ಲಮ್. ಮತ್ತೆ ಇವಾಗೇನು ಕ್ಲೋಸ್ ಆಗಿದೆ, ಇವಾಗ ಹೋಗೋಣ, ಏನಾದ್ರು ಊಟ ಮಾಡ್ಕೊಂಡು ಮನೆಗೆ ಹೋಗೋಣ, ಇನ್ನೇನು ಮಾಡಕ್ಕಾಗಲ್ಲ. ನಾವು ಹೋಟೆಲ್ ಉಟ್ಕೊಂಡು ಹೋಗ್ತಾ ಇದ್ರಿ, ಅಲ್ಲಿ ನೋಡಿದ್ರೆ ನ್ಯೂಸ್ ಅವ್ರು ಇಟ್ಕೊಬಿಟ್ರು, ನ್ಯೂಸ್ ಚಾನಲ್ ಅವರು ನಮ್ಗೆ ಇಂಟರ್ವ್ಯೂ ತಗೊಂಡ್ರು. ಇವಂದ್ ಮಾತ್ರ ನಾನು ಹಿಡ್ದೆ ಈ ವಿಡಿಯೋಸ್, ನಂದು ಹಿಡಿಯಕ್ ಆಗ್ಲಿಲ್ಲ. ಯಾಕಂದ್ರೆ ಇವನ್ಗೆ ಅಷ್ಟು ಐಡಿಯಾ ಇಲ್ಲ ಹಿಂಗ್ ಹಿಡಿಯೋದೇನೋ, ಅದಕ್ಕೆ ನಾನು ಫೋನ್ ಕೊಡ್ಲಿಲ್ಲ. ಬಿಡಿ, ನನ್ ಮಿಸ್ ಆಯ್ತು. ಅವನು ಎಂಟನೇ ತಾರೀಕು ಅವನು ಎಂಟನೇ ತಾರೀಕು ಅಪ್ಲೋಡ್ ಮಾಡ್ತಾನೆ. ಅವ್ನು ಎಂಟನೇ ತಾರೀಕು ನ್ಯೂಸ್ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡ್ತಾನೆ. ಅದು ಕ್ಲಿಪ್ ಅವಾಗ ಹಾಕ್ತೀನಿ ಸ್ಟೋರಿಗೆ, ಚೆಕ್ ಮಾಡ್ಬೋದು. ಏನ್ ಇವಾಗ ಏನಾದ್ರು ಊಟ ಉಟ್ಕೊಂಡು ಹೋಗೋಣ, ಹೋಟ್ಲ್ ಇಲ್ಲೆಲ್ಲೂ ಹತ್ರ ಇಲ್ಲ.